ಜಗದ್ಗುರು ಶ್ರೀ ಪಂಚಪೀಠಾಧೀಶ್ವರರ ಆಶೀರ್ವಾದ ಸದಾ ಕ್ಷೇತ್ರದ ಜನರ ಮೇಲೆ ಇರಲಿ. ಶಾಸಕ ವಿಜಯಾನಂದ ಕಾಶಪ್ಪನವರ್. Shivayya Kembhavi Math, NKS TV4 news, Hungund.
ಕೂಡಲ ಸಂಘದಲ್ಲಿ ಜರುಗಿತ್ತು ಅನ್ನೋದನ್ನ ನಾವು ನೀವೆಲ್ಲ ಕೇಳಿದ್ದು ಸತ್ಯ ಇದೆ. ಅದೇ ಒಂದು ರೀತಿಯಲ್ಲಿ ಮತ್ತೆ ನಾವು ಹುನಗುಂದ ಮತಕ್ಷೇತ್ರದಲ್ಲಿ ಸರ್ವಧರ್ಮ ಏನು ಧರ್ಮ ಸಭೆಯನ್ನ ಮಾಡಿ 5 ಪಂಚಪೀಠಾಧೀಶ್ವರನ್ನ ನಾವು ಮತ್ತೆ ಕರೆಯುವಂತಹ ಕೆಲಸವನ್ನ ಈ ವೇದಿಕೆ ಮುಖಾಂತರ ನಾನು ಆಹ್ವಾನವನ್ನು ಕೊಡ್ತೇನೆ. ಆ ಪೂಜ್ಯರ ಎಲ್ಲರೂ ಬರಬೇಕು. ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ಧರ್ಮ ಸಭೆ ಇವತ್ತು ಬಹಳಷ್ಟು ಅವಶ್ಯಕತೆ ಇದೆ. ಪ್ರಸ್ತುತ ಕಾಲದಲ್ಲಿ ಇವತ್ತು ಕಾಲ ಬದಲಾವಣೆ ಆಗಿದೆ, ಕಾಲ ಬದಲಾವಣೆ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಕಾಲ ಏನು ಬದಲಾವಣೆ ಆಗಿಲ್ಲ, ನಾವು ಬದಲಾವಣೆ ಆಗಿದ್ದೀವಿ. ಗುರುಗಳು ಇರೋ ಹಾಗೆ ಇದ್ದಾರೆ, ಆ ಸಂಸ್ಕಾರ ಇರೋ ಹಾಗೆ ಇದೆ. ನಾವು ಬದಲಾವಣೆ ಇದನ್ನ ಸರಿ ಮಾಡ್ಕೋಬೇಕು ಅನ್ನೋದನ್ನ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಎಲ್ಲರಿಗೆ ಕರೆಯನ್ನು ಕೊಡ್ತೇನೆ. ಬರೋ ದಿನಗಳಲ್ಲಿ ನಾನು ಪೂಜ್ಯರಲ್ಲಿ ವಿನಂತಿ ಮಾಡ್ಕೊತೇನೆ, ಅವರು ಇಲ್ಲಿ ದಯಮಾಡಿಸ್ಬೇಕು. ಒಂದು ಧರ್ಮ ಸಭೆಯನ್ನ ನಾವು ಆಯೋಜಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು.
ಮುತ್ಸದಿ ನಾಯಕ, ಮಾಜಿ ಸಚಿವರು, ಅಪರೂಪದ ರತ್ನ ಅಂತಾನೆ ಹೇಳ್ಬೋದು, ಇಡೀ ರಾಜ್ಯದ ಅಪರೂಪದ ರತ್ನ ಅವರನ್ನ ಕಳ್ಕೊಂಡು ನಾವು ಇಂದಿಗೆ 22ನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಆಚರಿಸ್ತಾ ಇದ್ದೀವಿ. 22ನೇ ಪುಣ್ಯ ಸ್ಮರಣೆಯ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ.